ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗ್ಲೂನು ಅನಿಸ್ತು ಒಂದು ಒಂದು ಗ್ರಾಮೀಣ ಪ್ರತಿಭೆ ಮನ ತರಬೇಕು ಅಂತ ಹೇಳಿ ಆತ ಸಂತೋಷನ ಕರ್ಕೊಂಡ್ಬಂದಿದ್ರೆ ಒಂದೂವರೆ ವರ್ಷ ಕಳೆದಿದ್ದೇ ಗೊತ್ತಾಗಿದೆ ನಮ್ಗೆ ಅಲ್ಲಿಂದ ಹಿಡಿದು ನಮ್ದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತಿದೆ ಅಂದಾಗ್ಲೇ ಅಲ್ಲಿ ಒಂದು ಪಾಸಿಟಿವ್ ನೋಟ್ ಇದೆ ಅವರು ಯಾವುದೇ ರೀತಿಲೂ ಅವ್ರವ್ ದುಡ್ಡು ಹಾಕ್ಬೇಕು ಅಂತ ಎಲ್ಲಾ ಇವನ್ ಕೇಳ್ಕೊಂಡಾಗ ಅವನ ಪ್ರತಿಭೆನ ಮೆಚ್ಚಿ ಅವರು ಹಣ ಹೂಡಿದ್ರು ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಹೊಂದಿತ್ತು ಒಬ್ಬರೇ ನಟರು ಹೂ ಹೊಂದಿತ್ತು ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಲ್ಲಿ ಕಾಪಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ ಅದನ್ನು ನೋಡ್ತಿರ್ಬೇಕಾರೆ ಇನ್ನೊಂದು ಹಿರಿ ಜೀವ ರೊಚ್ಚಿಗೆ ಹೊಚ್ಚಿಗೆ ಮಾಡಿದೆ ಅವ್ರಿಗೆ ಒಂದು ದೀರ್ಘ ನಮನ ಸುಬಣ್ಣ ಸಿನಿಮಾನ ಒಂದು ಬೇರೆ ರೀತಿಯಲ್ಲೇ ಕ್ಯಾರಿ ಮಾಡಿರೋ ಜೀವ ಸುಬ್ಬಣ್ಣ ನಾ ಅವರಿಗೆ ರಿಚರ್ಡ್ಸ್ ಅಂತ ಕರಿತಿದೆ ಅವರ ಮಣಿ ಸಿನಿಮಾನ ನಿರ್ಮಾಣ ಮುಖ ಆಮೇಲೆ ಇನ್ನೊಂದು ಕಡೆ ದುನಿಯಾ ವಿಜಿ ತಂದೆ ಪಾತ್ರ ಮಾಡಿದ್ರು ಅವಾಗ ಒಂದು ಸಾಲ ಬರೆದಿದೆ ಅಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ ಸೊ ಅದೊಂದು ಮಜಾ ಅನಿಸ್ತು ಉಮೇಶ್ ಅಣ್ಣ ಪ್ರತಿಯೊಬ್ರು ದುನಿಯಾ ವಿಜಿ ಗೆಳೆಯ ಹೊಸ ಸೇರ್ಪಡೆ ಮೊನ್ನೆ ಕೂಡ ಪ್ರಮೋಷನ್ ಅನ್ ಡ್ರ್ಯಾಗನ್ ಅದೇನು ನಟನೆ ಅವನ ಅಪಿಯರೆನ್ಸು ಪ್ರತಿಯೊಂದು ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು ಭಾಯಿ ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ ಎಷ್ಟು ಹಂಗ್ರೆ ಅದೃಷ್ಟವಾಯದು ಅಥವಾ ಒಬ್ಬ ಯಾರೋ ತುಂಬಾ ಬೆವರು ಸುರಿಸಿ ಕೆಲಸ ಮಾಡಿದ್ರೆ ಹಿಂಗೆಲ್ಲ ಕೂಡಿ ಬರ್ತವ ಅನ್ನೋ ತರ ಹೊರ್ಕೋಟ್ ಆಗಿದೆ ಸಿನಿಮಾ ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕ ಸೀರಿಯಲ್ ಬೆಂಗಳೂರು ಅವರು ಅಂತ ಅನ್ಸೋದಿಲ್ಲ ಅಷ್ಟು ಅಚ್ಚುಕಟ್ಟಾಗದ್ನ ಕ್ಯಾರಿ ಮಾಡಿದಾರೆ ಅವನ ಗ್ರಾಮೀಣ ಪ್ರತಿಭೆ ಅಂದು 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 ಈಗ ಅವ್ನ ಅರ್ಬನ್ ಹೆಂಗ್ ಮಾಡ್ಬೇಕು ಅಂತ ಚಿಂತೆ ಇರ್ಬೇಕು ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಹೋಗ್ಬಿಟ್ಟಿದಾರೆ ಎಲ್ಲ ಮಾಡಿದ್ದು ರಾಮಣ್ಣ ರಾಮಣ್ಣ ಮತ್ತೆ ಒಂದು ಅವರದ್ದೊಂದು ಪುಟಾಣಿ ತಂಡ ಸೊ ಒಂದು ತುಂಬ ಹೃದಯದ ಧನ್ಯವಾದ ರಾಮಣ್ಣ ಈ ಟೈಟ್ಲು ಸಿಕ್ಕದಾಗಿಂದ ಒಬ್ಬೊಬ್ರೇ ಸೇರ್ತಾ ಬಂದ್ರು ಅಂತಿನಲ್ಲ ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಕದರ್ ಆ್ಯಡ್ ಆಗಿದ್ದೆ ಯಾಕಂದ್ರೆ ಆ ಟೈಟ್ಲ್ ನ ತುಂಬಾ ಎಂಜಾಯ್ ಮಾಡ್ತಿದ್ದಿದ್ರಿಂದ ಮತ್ತೆ ಆ ಟೈಟ್ಲಿಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು ರಾಮಣ್ಣ ಆನಂದ್ ಆನಂದ್ ಬಂದ್ಯಾರ ಆನಂದ್ ಎಲ್ಲ ಇರ್ತಾರೆ ಅವ್ರು ಬಂದು ರೀಡಿಂಗ್ ಕೊಟ್ಟಿದ್ದು ಇನ್ನು ಎಸ್ ಎಸ್ ಇವಾಗಿಂದ ರೀಡಿಂಗ್ ಮುಗಿಸ್ಕೊಂಡ್ ಬಂದ್ ಫೀಲಿಂಗ್ ಆನಂದ ನೋಡಿದ್ರೆ ತುಂಬಾ ಚೆನ್ನಾಗಿ ಆ ರೀಡಿಂಗ್ ಏನೋ ಕರೆಕ್ಟ್ ದಿಕ್ಕಿಗೆ ಹೋಯ್ತು ಇಸ್ಲಾ ಅವ್ರು ಬಂದಿದಾರೆಲ್ಲ ಗೊತ್ತಿಲ್ಲ ಹ ತಂಡದ ಪ್ರತಿ ಸದಸ್ಯರು ಒಂದರಂತೆ ಕೊಟ್ಟಿದ್ದಾರೆ ಎರಡರಂತೆ ಕೊಟ್ಟಿದ್ದಾರೆ ಯಾರೋ ಸಿಕ್ಸ್ ಹೊಡೆದಿದ್ದಾರೆ ಯಾರೋ ಫೋರ್ ಹೊಡೆದಿದ್ದಾರೆ ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನ ಆಡ್ತಾನೆ ನಿಂತಿದ್ದಾರೆ ಹಂಗ ಅನ್ಸ್ಬೇಕು ಒಂದ್ ಸಿನ್ಮಾ ಇದನ್ನ ಒಡ ಮೂಡಿಸಿದ್ದಕ್ಕೆ ರಾಮಣ್ಣಂಗೆ ನನ್ನ ತುಂಬ ಹೋಗಿದ್ರೆ ಧನ್ಯವಾದ ಹೋಗಿ ಕೆಲಸ ಮಾಡಿದ್ದು ಅವ್ರನ್ನು ತುಂಬಾ ಎಂಜಾಯ್ ಮಾಡ್ತಿದ್ರು ಒಂದು ಹಗಲು ರಾತ್ರಿ ಇದೇ ಸಿನಿಮಾ ಇದೇ ಸಿನಿಮಾ ಸಿನ್ಮಾ ಸಿನಿಮಾ ಅಂತಿದ್ದು ನೋಡಿದಾಗ ಅವರು ಲಿರಿಸಿಸ್ಟ್ ಗೀತ ರಚನೆಕಾರರು ಒಂದ್ಸತಿ ಯೋಚನೆ ಮಾಡಿದೆ ಇದನ್ನ ಇರೋ ಬರೋ ಎಲ್ಲ ನಾನೇ ಬರೆದ್ಬಿಟ್ರೆ ಒಂದ್ ಸೈಡ್ ಆಗ್ಬಿಡುತ್ತೆ ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕೂತ್ಕೊಡುತ್ತೆ ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನನಗೆ ಅದು ಕೇಳಿಸ್ಕೊಳಕ್ಕೆ ಚೆನ್ನಾಗಿದೆ ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಎಲ್ಲ ಕೇಳ್ತಿದ್ದೆ ಅವರೇ ಬರೀಲಿ ಅಂತ ನಾನು ಒಳ ಮನ್ಸಿಗೆ ಅನ್ಸಕ್ ಶುರು ಆಗ್ಬಿಟ್ಟಿತ್ತು ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರೆದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ ಅದನ್ನ ಪ್ರಯತ್ನ ಪಟ್ರು ಆಮೇಲೆ ನನಗೊಬ್ಬರು ನಾಯಕಿ ಮಣ್ಣಿನ ಕೊಟ್ಟಿದ್ರೆ ನಮಸ್ಕಾರ ಯಶಸ್ವಿನಿ ಅವರು ಆ ಹಾಡಲ್ಲಿ ಸಣ್ಣ ಸಣ್ಣ ನೋಡ್ತಾ ನೋಡಿದಾಗ ನೀವು ನೆನಪಲ್ಲಿ ನೀವು ಬಂದಿ ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ಲದು ಸೇರಿ ಚಿತ್ರೀಕರಣದಲ್ಲಿ ನಾನು ಸರೆಂಡರ್ ಬಿಟ್ಟೆ ಯಾಕಂದ್ರೆ ರಾಮಣ್ಣ ತುಂಬಾ ಕನ್ಸ್ಕೊಂಡಿದಾರೆ ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಕಿತ್ತು ಇಲ್ಲಿ ಕಿತ್ತು ಈ ಶಾರ್ಟ್ ಅಲ್ಲ ಬರುತ್ತೆ ಇದು ಬರುತ್ತೆ ಅಂತ ಹೇಳಿದ್ರೆ ನಾರ್ಮಲಿ ನಿರ್ದೇಶಕರು ಆಕ್ಟ್ ಮಾಡಕ್ ಹೋದಾಗ ನಮ್ಮವೆಲ್ಲ ಒಂದಿಷ್ಟು ಇರ್ತಾವ ಇದು ಹಂಗಲ್ಲ ಹಿಂಗೆ ವಾಟ್ ಈಸ್ ನಾನ್ ಸೆನ್ಸ್ ಅಂತಲ್ಲೇ ಇರ್ತದೆ ಅವು ಯಾವ ನಾನು ತಂಟೆಗೆ ಹೋಗ್ಲಿಲ್ಲ ಏನೋ ಮಾಡ್ತಿದ್ರು ಎರಡು ಕಡೆ ಅದು ಪೂರ್ತಿ ಒಬ್ಬ ತಿರ್ಕೊಂಡ್ಬಿಡುತ್ತೀವಿ ನಾವು ಸರೆಂಡರ್ ಆಗಲೇಬೇಕಾಗುತ್ತೆ ಯಾರಾದ್ರೂ ಸರೆಂಡರ್ ಆಗ್ಲೇಬೇಕಾಗತ್ತೆ ಹೀಗೊಂದು ಶ್ರಮ ವಹಿಸಿ ಮಾಡಿರೋ ಚಿತ್ರ ಇವತ್ತು ಮೂರನೇ ಹಾಡಿನ ಬಿಡುಗಡೆ ಇಡೀ ಶ್ರಮದ ಇಡೀ ಎಲ್ಲರ ಶ್ರಮ ಸಾರ್ಥಕ ನಿಮ್ಮ ಥೂರು ಸಾಥ್ ಕೊಟ್ಟಾಗ ಆ ಸಾರ್ಥಕತೆ ಈ ತಂಡಕ್ಕಿದೆ ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡಿಸಿದಾರೆ ಇವತ್ತೆ ಅವತ್ತು ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಹಾಡನ್ನು ಕೇಳಿ ಇಡೀ ಚಿತ್ರನ ನಿಮ್ದಾಗಿಸ್ಕೊಳ್ಳಿ ಅಂತ ಕಳಕಳಿಯ ಪ್ರಾರ್ಥನೆ ಥ್ಯಾಂಕ್ ಯು ಸೋ ಮಚ್